ಪಾರ್ಟಿ ಫೋನ್ ಮಾಡಿಬಿಟ್ಟು ನಾಗ್ಪುರಾಗೆ ಗಾಡಿ ನಿಲ್ಸ್ಕೊಂಬಿಡ್ರಿ, ಬರಬೇಡ್ರಿ ತಿರುಪತಿಗೆ ಅಂತ, ಇಲ್ಲೇ ಖಾಲಿ ಮಾಡಿಸ್ತೀನಿ ಆದರೆ ಅಂತ ಹೇಳ್ತಾವನೆ. ಏನು ಮಮ್ಮ ಹಿಂಗೆ ನಮ್ಮ ಹಣೆ ಬರ.
ಬಾಯಿ ಬಾಕ್ಸ್.
ಹ್ಞೂ ಸದ್ಯಕ್ಕೆ ಪಾರ್ಟಿ ಫೈನಲ್ ಮಾಡಿರೋದು ತಿರುಪತಿಗೆ ಹೋಗ್ರಿ, ಬಟ್ ನಾಳೆ ಹೋಗ್ಬೇಡ್ರಿ, ನಾಳೆ ಖಾಲಿ ಗಾಡಿ ಆಗಲ್ಲ, ನಾಡೋದು ಮಧ್ಯಾಹ್ನಕ್ಕೆ ಹೋಗ್ರಿ ಅಂತ ಹೇಳೋನೆ. ಗ್ಲಾಸ್ ತೊಳೆದಿದ್ದು ಯಾಕೋ ಕ್ಲೀನ್ ಆಗಿರಲಿಲ್ಲ, ಅದಕ್ಕೆ ಕಾಲಿನ ಹಾಕ್ಬಿಟ್ಟು ಕ್ಲೀನಾಗಿ, ನ್ಯೂಸ್ ಪೇಪರ್ ಬೇರೆ ಖಾಲಿ ಆಗಿತ್ತು, ಟವಲೆಲ್ಲ ಕ್ಲೀನಾಗಿ ಗ್ಲಾಸ್ನ ಫುಲ್ ಕ್ಲೀನ್ ಮಾಡ್ತಾ ಇದ್ದೀವಿ, ನೋಡ್ಬೋದು. ರೆಸ್ಟ್ ಮಾಡೋಂಗಿಲ್ಲ, ನೈಟ್ ಎಷ್ಟಾಗುತ್ತೋ ಅಷ್ಟು ಹೊಡ್ಕೊಬೇಕು. ಡೇ ಟೈಮ್ ಬಿಸಿಲಿಗೆ ಹೊಡಿಯೋಕ್ಕಾಗಲ್ಲ ಗಾಡಿ, ಹಾಗಾಗಿ ಹೋಗೆಲ್ಲ ಫಸ್ಟು ಟಿಫನ್ಗೆ ಹಾಕಬೇಕು. ಮಮ್ಮ ಒಂದು ವಾರ ಆದಮೇಲೆ ದೋಸೆ ತಿಂತಾ ಇದ್ದೀವಿ, ವಾರ ಹದಿನೈದು ಇಪ್ಪತ್ತು ದಿನ ಆದಮೇಲೆ, ಇಪ್ಪತ್ತು ದಿವಸದ ಮೇಲೆ ಆಯಿತು ದೋಸೆ ತಿಂದು.
ಹಾಂ, ಇಪ್ಪತ್ತು ದಿವಸ ಆಯ್ತು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ಲಾಸ್ಟ್ ವ್ಲಾಗ್ ನೋಡಿದ್ರೆ ಗೊತ್ತಿರುತ್ತೆ, ಸದ್ಯಕ್ಕೆ ನಾಗಪುರ ಹತ್ರ ಇದ್ದೀವಿ, ಇಲ್ಲ ಒಂದು ಟೋಲ್ ಹತ್ರ ಸೈಡ್ಗೆ ಹಾಕಿದ್ದೀವಿ. ಟಿಫನ್ ಎಲ್ಲ ಮಾಡ್ಕೊಂಡ್ ಬಂದಿದ್ದಾಯಿತು. ಬನ್ನಿ ಇವಾಗ ಇಲ್ಲಿಂದ ಹೊರಡುವಂಥ ಟೈಮು, ಇಲ್ಲಿಂದ ಸೀದಾ ಹೋಗೋಣ. ಇಲ್ಲಿಂದ ನಾನ್ ಸ್ಟಾಪ್ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ಇನ್ನೂ ಸಾವಿರ ಕಿಲೋಮೀಟ್ರ್ ಕವರ್ ಮಾಡಬೇಕು. ಹೋಗಿ ಅನ್ಲೋಡ್ ಪಾಯಿಂಟ್ ರೀಚ್ ಆಗಬೇಕು ತಿರುಪತಿಗೆ. ಬನ್ನಿ ಹೋಗೋಣ ಇಲ್ಲಿಂದ ಇವಾಗ. ಮತ್ತೆ ನಾಗ್ಪುರ್ ಕಡೆ ಎಲ್ಲ ಈ ಥರ ಜಾರ್ಗಳು ಇಟ್ಕೊಂಡಿರ್ತಾರೆ, ವಾಟರ್ ಜಾರ್ಸ್ ಇದೆಲ್ಲ. ಇದ್ರಲ್ಲಿ ನೀರ್ ಬಂದು ಕೋಲ್ಡ್ ಇರ್ತದೆ. ಈ ಲೋಕಲ್ ಗಾಡಿಯವರೆಲ್ಲ ಈ ತರ ಜಾರ್ ಇಟ್ಕೊಂಡಿರ್ತಾರೆ, ಹದಿನೈದು ಲೀಟರ್ ಜಾರ್ ಅದು. ಅದನ್ನ ಡಂಪ್ ಮಾಡ್ಕೊಂಡು ಕುಡಿಯಕ್ಕೆ ಕೋಲ್ಡ್ ನೀರ್ನ ಇಟ್ಕೊಂತಾರೆ, ಯಾಕಂದ್ರೆ ಇಲ್ಲಿ ಬಿಸಿಲು ಜಾಸ್ತಿ ಇರ್ತದೆ. ಹಂಗಾಗಿ ರೋಡ್ ಸೈಡಲ್ಲೆಲ್ಲ ತುಂಬಾ ಈ ತರ ಸಿಗುತ್ತೆ, ನೋಡ್ಬೋದು. ಇಲ್ಲಿ ಕೂಡ ಇದೆ. ಈಗ ನಾವು ಹೈದರಾಬಾದ್ ಕಡೆ ಲೆಫ್ಟ್ ತಗೊಬೇಕು. ಬನ್ನಿ ಇಲ್ಲಿ ಲೆಫ್ಟ್ ತಗೊಂಡು ಹೈದರಾಬಾದ್ ರೋಡ್ ಇಟ್ಕೊಂಡು ಹೋಗೋಣ. ಇಲ್ಲಿ ಲೆಫ್ಟ್ ಹೊಡೆದ್ರೆ ಸೀದಾ ನಾವು ಹೈದರಾಬಾದ್ ರೋಡ್ಗೆ ಹೋಗ್ತೀವಿ. ಪಾರ್ಟಿ ಫೋನ್ ಮಾಡಿಬಿಟ್ಟು ನಾಗ್ಪುರಾಗೆ ಗಾಡಿ ನಿಲ್ಸ್ಕೊಂಬಿಡ್ರಿ, ಬರಬೇಡ್ರಿ ತಿರುಪತಿಗೆ ಅಂತ, ಇಲ್ಲೇ ಖಾಲಿ ಮಾಡಿಸ್ತೀನಿ ಆದರೆ ಅಂತ ಹೇಳ್ತಾವನೆ. ಏನು ಮಮ್ಮ ಹಿಂಗೆ ನಮ್ಮ ಹಣೆ ಬರ.
ಬಾಯಿ.
ಹ್ಞೂ ಫಸ್ಟು ತಿರುಪತಿಗೆ ಹೋಗ್ಬೇಡ್ರಿ, ಚೆನ್ನೈಗೆ ಹೋಗ್ರಿ ಅಂದ. ಇವಾಗ ಫೋ ಮತ್ತೆ ಫೋನ್ ಮಾಡಿಬಿಟ್ಟು ಬೇಡ ಬೇಡ ಎಲ್ಲಿದ್ದೀರೋ ಅಲ್ಲೇ ಗಾಡಿ ಸೈಡ್ಗೆ ಹಾಕ್ಬಿಡ್ರಿ, ಒಂದು ಹೆಜ್ಜೆ ಮುಂದಕ್ಕೆ ಹೋಗ್ಬೇಡಿ, ನಂಗೆ ಫೋನ್ ಮಾಡ್ತೀನಿ ಎಲ್ಲಿಗೆ ಹೋಗ್ಬೇಕು ಅಂತ ಹೇಳ್ತೀನಿ ಅಂತ ಹೇಳ್ತಾವನೆ. ಹಾಗಾಗಿ ಇಲ್ಲೇ ಒಂದು ಜಿಯೋ ಬಂಕು ಪಾರ್ಕಿಂಗ್ ಇದು, ಜಿಯೋ ಬಂಕ್ ಪಾರ್ಕಿಂಗ್ ಇದೆಲ್ಲ. ಗಾಡಿನ ಸದ್ಯಕ್ಕೆ ಇಲ್ಲೇ ಸೈಡ್ಗೆ ಹಾಕಿದ್ದೀವಿ. ಒಂದು ಅರ್ಧ ಗಂಟೆ ರೆಸ್ಟ್ ಮಾಡೋಣ. ಪಾರ್ಟಿ ಫೋನ್ ಮಾಡಿದ್ಮೇಲೆ ಏನು ಹೇಳ್ತಾನೆ ನೋಡ್ಕೊಂಡು ಇಲ್ಲಿಂದ ಹೊರಡೋಣಂತೆ. ಗಾಡಿನ ನಾಗ್ಪುರಲ್ಲೇ ನಿಲ್ಸ್ಕಂತ ಪಾರ್ಟಿ ಹೇಳಿ ಸುಮಾರು ಒಂದು ಆರು ಅವರ್ ಮೇಲಾಯಿತು. ಹೆಚ್ಚು ಕಡಿಮೆ ನಮಗೆ ಫೋನ್ ಮಾಡಿದ್ದು ಹತ್ತು ಗಂಟೆಗೆ ಪಾರ್ಟಿ, ಹತ್ತು ಗಂಟೆಗೆ ಗಾಡಿ ನಿಲ್ಲಿಸಿದ್ದು. ಟೈಮ್ ಬಂದು ನಾಲ್ಕು ಗಂಟೆ, ಆರು ಅವರ್ ಮೇಲಾಯಿತು. ಗಾಡಿ ಇಲ್ಲೇ ಸ್ಟಾಪ್ ಮಾಡಿದ್ದೀವಿ ಮರದ ಕೆಳಗೆ. ಮರದ ಕೆಳಗೆ ನಿಲ್ಸ್ಕೋ, ಬಿಸಿಲಿಗೆ ನಿಲ್ಲಿಸ್ಬಿಟ್ರೆ ಮಾಲ್ ಡ್ಯಾಮೇಜ್ ಆಗುತ್ತೆ ಅಂದರು, ಅದಕ್ಕೆ ಸದ್ಯಕ್ಕೆ ಇಲ್ಲೇ ನಿಲ್ಲಿಸಿದ್ದೀವಿ. ರಿಲಯನ್ಸ್ ಬಂಕು ಇದು ಹೋಟ್ಲು. ಏನಪ್ಪ ಸಮಸ್ಯೆ ಅಂದರೆ ಮಲಗಿಬಿಟ್ಟಿದ್ವಿ, ಇವಾಗ ಎದ್ವಿ, ನಿದ್ದೆ ಇರಲಿಲ್ವಲ್ಲ. ಹಾಗಾಗಿ ಪಾರ್ಟಿ ನಾಗ್ಪುರಲ್ಲೇ ಗಾಡಿ ಖಾಲಿ ಮಾಡಿಸ್ತೀನಿ ಅಂತ ಇಲ್ಲೇ ನಿಲ್ಸವನೆ. ಸಂಜೆ ಆರು ಗಂಟೆ ಕನ್ಫರ್ಮಾಗಿ ಹೇಳ್ತೀನಿ.
ನಾಗಪುರ ಇಲ್ಲ ಅಂದರೆ ನಾಡದ ಮಧ್ಯಾಹ್ನಕ್ಕೆ ತಿರುಪತಿಗೆ ಬನ್ನಿ ಅಂತೇಳಿ. ಒಂದು ಸಾವಿರ ಕಿಲೋಮೀಟ್ರ್ ಐತಿ ಇನ್ನು ನಾಡಿದ ಮಧ್ಯಾಹ್ನ. ಎರಡು ನೈಟ್ ಐನೂರು ಐನೂರು ಹೊಡೆದ್ರೂ ಆರಾಮಾಗೆ ನಾವು ನಮ್ಮ ಡೆಸ್ಟಿನೇಷನ್ ರೀಚ್ ಆಗಿಬಿಡ್ತೀವಿ, ಟೆನ್ಷನ್ನೇ ಇಲ್ಲ. ಅಲ್ಲೇನೋ ಮಾಲ್ ತುಂಬ ಐತಂತೆ ತಿರುಪತಿಲಿ, ಹಾಗಾಗಿ ಬರಬೇಡ್ರಿ ಅಂತ ಅಲ್ಲೇ ನಿಲ್ಲಿಸ್ಕೊಡ್ರಿ ಅಂತ ಹೇಳ್ತಾನೆ. ಒಂದ್ಸರಿ ಚೆನ್ನೈಗೆ ಹೋಗು ಅಂತಾನೆ, ಒಂದ್ಸರಿ ನಾಗಪುರ ಖಾಲಿ ಮಾಡಿಸ್ತೀನಿ ಅಂತಾನೆ, ಒಂದ್ಸರಿ ತಿರುಪತಿಗೆ ಬಾ ಅಂತಾನೆ. ಕರೆಕ್ಟಾಗಿ ಏನೂ ಹೇಳಂಗಿಲ್ಲ. ಆರು ಗಂಟೆಗೆ ಹೇಳ್ತೀನಿ ಪಕ್ಕ ಅಂತ ಹೇಳೋನೆ. ನೋಡೋಣ, ಇವಾಗ ಇನ್ನೊಂದ್ಸರಿ ಊಟ ಮಾಡ್ಕೊಬಂದು ಫೋನ್ ಮಾಡೋಣ, ಏನು ಹೇಳ್ತಾನೋ ಅದ್ರ ಮೇಲೆ ಡಿಪೆಂಡ್ ಆದರೆ ಆಗುತ್ತೆ. ಇವತ್ತಿನ ನಮ್ದು ಊಟ ಬಂದು ಮಟರ್ ಮಸಾಲ, ಅಂದರೆ ಹಸಿ ಬಟಾಣಿದು ಮಸಾಲ ಮತ್ತು ರೋಟಿ. ಸಕ್ಕತ್ತಾಗೈತೆ ಟೇಸ್ಟ್ ಮಾತ್ರ. ಒಳ್ಳೆ ಊಟ ಮಾಡ್ಕೊಂಬಂದಿದ್ದಾಯ್ತು. ಇವಾಗ ಇಲ್ಲಿಂದ ಹೊರಡೋ ಟೈಮು ನೋಡ್ಬೋದು, ಸೂರ್ಯ ಕೂಡ ಮುಳುಗ್ಬಿಟ್ಟ ನಮಗೋಸ್ಕರ. ಏನು ಮಮ್ಮ, ನೀವು ಗಾಡಿ ಓಡಿಸ್ರು ಅಂತಂದರೆ ಸೂರ್ಯ ಬೇಗ ಮುಳುಗಿದ್ದಾನೆ ಇವತ್ತು. ಹಾಂ, ಇವತ್ತೊಂದು ನೈಟ್ ಒಂದು ಐನೂರು ಹೊಡಿಯೋಣ, ನಾಳೆ ಡೇ ಟೈಮು ಗಾಡಿ ನಿಲ್ಲಿಸ್ಬೇಕು, ನಾಳೆ ನೈಟ್ ಒಂದು ಐನೂರು ಹೊಡ್ಕೊಬೇಕು. ಇನ್ನು ಸಾವಿರ ಕಿಲೋಮೀಟ್ರ್ ಐತೆ. ನಾಡ್ದು ಮಧ್ಯಾಹ್ನ ಬನ್ನಿ ಅಂತ ಹೇಳೋದು ಪಾರ್ಟಿ.
ಹಂಗ್ ಚೆನ್ನಾಗಿದ್ದ ಅವನು.
ಏನು ಮಾಡಬೇಕು ಇವಾಗ? ಹೋಟ್ಲಲ್ಲಿ ಹೋದ್ಮೇಲೆ ಪಾರ್ಟಿದು ಫೋನ್ ಬಂತು, ನಾಗ್ಪುರ್ ಕ್ಯಾನ್ಸಲ್ ಆಗೋಯ್ತಪ್ಪ, ಸೀದಾ ತಿರುಪತಿಗೆ ಬಂದುಬಿಡು, ನಾಳೆ ಬರಬೇಡ, ನಾಡದ್ ಸಂಜೆ ಬಾ ಅಂತ ಹೇಳ್ತಾವ ಮಮ್ಮ. ಏನು ಮಾಡೋಣ?
ಆ ಮಾಲ್ ಇದ್ರೆ ಅವನ ಅದೃಷ್ಟ, ಇಲ್ಲ ಅಂದ್ರೆ ಅವನ ದುರಾದೃಷ್ಟ.
ಹಾಂ, ಆಪಲ್ ಇರುತ್ತೋ ಕೊಳ್ತೋಗುತ್ತೋ ದೇವರಣೆಗೂ ಗೊತ್ತಿಲ್ಲ.
ಇವಾಗಲೇ ಘಮ ಘಮ ಅಂತ
ಘಮ ಅಂತದೆ. ಆಪಲ್ ಅಷ್ಟು ಸುಲಭ ಕೊಳಿಯಲ್ಲ, ಎಂಟು ದಿನ ಟೈಮ್ ಇರ್ತದೆ ಹೋಗೋಕ್ಕೆ, ಏನು ಸಮಸ್ಯೆ ಏನಿಲ್ಲ. ಮಾಲೇನು ಹಂಡ್ರೆಡ್ ಪರ್ಸೆಂಟ್ ಏನೂ ಆಗಲ್ಲ, ಫ್ರೆಶ್ ಮಾಲು, ಗಟ್ಟಿ ಮಾಲು ಲೋಡ್ ಮಾಡಿರೋದು. ಸೌತ್ಗೆ ಬರೋದೆಲ್ಲ ಗಟ್ಟಿ ಮಾಲು. ಆಪಲ್ ಹಿಂಗೆ ಅದ್ಮುದ್ರೂ ಒಳಗೆ ಹೋಗಲ್ಲ. ನಮ್ಮದು ಬೇರೆ ಎರಡು ಬಾಕ್ಸ್ ಮೇಲೆ ಹಾಕ್ಬಿಟ್ಟಿದ್ದೀವಿ ಮಮ್ಮ, ಕೊಳ್ತೋದ್ರೆ ಕಷ್ಟ, ನಾವು ಕೆಳಗೆ ಹಾಕ್ಬೇಕಿತ್ತು.
ಏನು ಬಾಕ್ಸ್ ಅಲ್ಲ.
ಸದ್ಯಕ್ಕೆ ಪಾರ್ಟಿ ಫೈನಲ್ ಮಾಡಿರೋದು ತಿರುಪತಿಗೆ ಹೋಗ್ರಿ, ಬಟ್ ನಾಳೆ ಹೋಗ್ಬೇಡ್ರಿ, ನಾಳೆ ಖಾಲಿ ಗಾಡಿ ಆಗಲ್ಲ, ನಾಡೋದು ಮಧ್ಯಾಹ್ನಕ್ಕೆ ಹೋಗ್ರಿ ಅಂತ ಹೇಳೋನೆ. ಇನ್ನು ನೀ ಇವತ್ತು ಹೋಗಿರೋ ಗಾಡಿದು ಇನ್ನೂ ಮಾಲ್ ತುಂಬ ಐತಂತ, ಹಂಗಾಗಿ ಆರಾಮಾಗಿ ಹೋಗೋಣ. ನಮಗೂ ಅದೇ ಬೇಕಿತ್ತು, ಆರಾಮಾಗಿ ಹೋಗೋದು. ಫುಲ್ ರೆಸ್ಟ್ ಆಗ್ಬಿಡ್ತೀವಿ ಇವತ್ತು. ಬೆಳಗ್ಗೆಯಿಂದ ಇಬ್ಬರು ಚೆನ್ನಾಗಿ ನಿದ್ದೆ ಮಾಡ್ಕೊಂಡಿದ್ದೀವಿ. ಮೈನೋ ಗೀನೋ ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟೈತೆ ಅಂದ್ಕೊಳ್ಳಿ. ಬನ್ನಿ ಗಾಡಿ ಎತ್ಕೊಂಡು ಇವಾಗ ಇಲ್ಲಿಂದ ಹೊರಡೋಣ. ಇದೇ ಬಂಕಲ್ಲೇ ಸೈಡ್ಗೆ ಹಾಕಿದ್ರು ರಿಲಯನ್ಸು, ಇದೇ ಹೋಟ್ಲು ಸಖತ್ತಾಗೈತೆ ಮಮ್ಮ. ನೆಕ್ಸ್ಟ್ ಯಾವಾಗ ನೀ ರೋಡ್ ಬಂದರೆ ಇದೇ ಫಿ ಜಾಗ ಫಿಕ್ಸ್ ನಮಗೆ.
ಹ್ಮ್.
ಹಾಂ, ಏನಂತೀಯ? ಬನ್ನಿ ಹೋಗೋಣ ಇವಾಗ ಇಲ್ಲಿಂದ. ಇಲ್ಲಿಂದ ಹೊರಡುವಂಥ ಸಮಯ ಆಯಿತು, ಈ ಬಂಕ್ ಬಿಡೋವಂಥ ಸಮಯ ಆಯಿತು. ಯಾಕಂದರೆ ಹೊರಗಡೆ ಕತ್ಲೆ ಆಯ್ತಲ್ಲ, ಹಂಗಾಗಿ ಬನ್ನಿ ಹೊರಡೋಣ. ಗಾಡಿನ ಸದ್ಯಕ್ಕೆ ತಂದು ಇಲ್ಲೇ ಒಂದು ಪೆಟ್ರೋಲ್ ಬಂಕ್ ಇತ್ತು ಭಾರತು, ಇಲ್ಲೇನೆ ಡೀಸೆಲ್ ಹಾಕ್ಸಿದ್ವಿ. ಎಷ್ಟಕ್ಕಪ್ಪ ಅಂದರೆ ಐದು ಸಾವಿರ ಡೀಸೆಲ್ ಹಾಕ್ಸಿ ಎರಡು ಸಾವಿರ ಕ್ಯಾಶ್ ಇಸ್ಕೊಂಡ್ವಿ. ನೋಡ್ಬೋದು ಕರೆಕ್ಟಾಗಿ ಐದು ಸಾವಿರ ಡೀಸೆಲ್ ಹಾಕ್ಸಿದ್ವಿ. ಯಾಕಪ್ಪ ಕಮ್ಮಿ ಅಂದರೆ ಇಲ್ಲಿ ತೊಂಬತ್ತೊಂದು ರೂಪಾಯಿ ಐತೆ ರೇಟು, ಆಂಧ್ರದಲ್ಲಿ ತೊಂಬತ್ತಾರು ತೊಂಬತ್ತೇಳು ಇರ್ತದೆ ತೆಲಂಗಾಣದಲ್ಲಿ. ಹಂಗಾದ್ರೂ ಅಲ್ಲೇ ಹಾಕ್ಸ್ಬೇಕು, ಇಲ್ಲೇ ನನ್ನ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡ್ರೆ ಓವರ್ಲೋಡ್ ಬಂದ್ಬಿಡ್ತದೆ. ಹಾಗಾಗಿ ಜಸ್ಟ್ ಐದು ಸಾವಿರಕ್ಕೆ ಹಾಕ್ಸಿದೀವಿ ಅಷ್ಟೇ. ಇಲ್ಲ ಅಂದಿದ್ರೆ ಫುಲ್ ಟ್ಯಾಂಕ್ ಮಾಡಿಸ್ತಾ ಇದ್ವಿ ಇಲ್ಲೇ. ಅದೊಂದು ಸಮಸ್ಯೆ ಐತೆ ನಮ್ಮದು. ಟನ್ನೇಜಲ್ಲಿ ಜಾಸ್ತಿ ಬಂದರೆ ಮತ್ತೆ ಇಪ್ಪತ್ನಾಲ್ಕು ಸಾವಿರ ಫೈನ್ ಕಟ್ಬೇಕು ಮಹಾರಾಷ್ಟ್ರ ಬಾರ್ಡ್ರಲ್ಲಿ, ಇವಾಗ ಎಕ್ಸಿಟ್ ಆಗಬೇಕಲ್ಲ ಅಲ್ಲಿ. ಹಂಗಾಗಿ ಐದು ಸಾವಿರ ಅಷ್ಟೇ ಹಾಕ್ಸಿದ್ವಿ. ಬನ್ನಿ ಇವಾಗ ಇಲ್ಲಿಂದ ಗಾಡಿ ಎತ್ಕೊಂಡು ಹೋಗೋಣ. ಗ್ಲಾಸ್ ಎಲ್ಲ ವಾಶ್ ಮಾಡ್ಕೊಂಡಿದ್ದೆ, ಗಾಡಿ ಶೇಪೆಲ್ಲ ತೊಳೆದ್ವಿ ಇಲ್ಲೇ, ಫುಲ್ ಕ್ಲೀನ್ ಆಗೈತೆ. ಬನ್ನಿ ಹೋಗೋಣ ಇವಾಗ ಇಲ್ಲಿಂದ.
ಗ್ಲಾಸ್ ತೊಳೆದಿದ್ದು ಯಾಕೋ ಕ್ಲೀನ್ ಆಗಿರಲಿಲ್ಲ, ಅದಕ್ಕೆ ಕಾಲಿನ ಹಾಕ್ಬಿಟ್ಟು ಕ್ಲೀನಾಗಿ, ನ್ಯೂಸ್ ಪೇಪರ್ ಬೇರೆ ಖಾಲಿ ಆಗಿತ್ತು, ಟವಲೆಲ್ಲ ಕ್ಲೀನಾಗಿ ಗ್ಲಾಸ್ನ ಫುಲ್ ಕ್ಲೀನ್ ಮಾಡ್ತಾಯಿದ್ದೀವಿ. ನೋಡ್ಬೋದು, ಕಾಲಿನ ಹಾಕ್ಬಿಟ್ರೆ ಮಾತ್ರ ಗ್ಲಾಸು ಪಳ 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 ಅಂತ ಹೊಳಿತದೆ, ಸಖತ್ ಕ್ಲೀನ್ ಆಗುತ್ತೆ. ಕ್ಲೀನ್ ಮಾಡ್ತಾ ಇದ್ದೀವಿ, ನೋಡುವ. ಕ್ಲೀನ್ ಮಾಡ್ಕೊಂಡು ಇಲ್ಲಿಂದ ಹೊರಡೋಣ. ಡ್ರೈವರ್ ಗ್ಲಾಸ್ ಮಾತ್ರ ಮೇನ್ ಸಖತ್ ಇಂಪಾರ್ಟೆಂಟು. ನೈಟ್ ಹೊತ್ತಿಲ್ಲ ಅಂದರೆ ವಿಸಿಬಿಲಿಟಿ ಇರಲ್ಲ. ಆಪೋಸಿಟ್ ಏನಾನ ಬೇರೆ ಗಾಡಿಯವ್ರು I B ಮಾಡ್ಕೊಂಬಂದರೆ ರೋಡೇ ಕಾಣಿಸಲ್ಲ, ಮತ್ತೆ ಸುಮ್ಮನೆ ಸಮಸ್ಯೆ ಆಗ್ಬಿಡ್ತದೆ. ಹಂಗಾಗಿ ಗ್ಲಾಸ್ಗಳು ಮಾತ್ರ ಕ್ಲೀನಾಗಿರಬೇಕು. ಬನ್ನಿ, ಎರಡು ಗ್ಲಾಸು ಕ್ಲೀನ್ ಮಾಡಿಕೊಂಡು ಇವಾಗ ಇಲ್ಲಿಂದ ಹೊರಡೋಣ ಒಂದೇ ಸರಿ. ಗ್ಲಾಸ್ ಎಲ್ಲ ಕ್ಲೀನಾಗಿ ವಾಶ್ ಮಾಡಿದ್ವಿ, ಬಟ್ ಕ್ಲೀನ್ ಆಗಿರಲಿಲ್ಲ. ನೋಡಿ ಇವಾಗ ಹೆಂಗೆ ಕಾಣ್ತೈತೆ ಮುಂದೆ ಹೋಗಿ ಒರೆಸಿದ್ಮೇಲೆ. ಬನ್ನಿ ಇವಾಗ ಹೊರಡೋಣ ಇಲ್ಲಿಂದ. ಐದು ಸಾವಿರ ಡೀಸೆಲ್ ಹಾಕ್ಸ್ಕೊಂಡಿದ್ದಾಯ್ತು ಇಲ್ಲೇನೆ. ಅರ್ಧ ಟ್ಯಾಂಕಿನ ಸ್ವಲ್ಪ ಕಡಿಮೆ ಬಂದೈತೆ ಮಮ್ಮ, ಹೋಗುತ್ತಲ್ಲ ಹೈದ್ರಾಬಾದ್ ಹತ್ತತ್ರಕ್ಕೆ ಹೋಗ್ಬಿಡ್ತೈತೆ ಡೀಸೆಲ್.
ನಮ್ಗೆ ಬಾರ್ಡ್ರ್ ಬಾರ್ಡ್ರು ಇದಾದ್ರೆ ಸಾಕು ನಮ್ಗೆ.
ಈ ಡೀಸೆಲ್ ಹೈದ್ರಾಬಾದ್ಗೆ ಹೋಗುತ್ತೆ ನನ್ನ ಪ್ರಕಾರ, ಹೈದ್ರಾಬಾದ್ವರೆಗೂ ಹೋಗುತ್ತೆ ನಾನ್ನೂರು ಕಿಲೋಮೀಟ್ರು. ಕರೆಕ್ಟು ಜಾಮ್ ಹತ್ರ ಬಂದ್ವಿ. ಇವಾಗ ಇಲ್ಲಿಂದ ರೈಟ್ ಹೋಗಿ ನಾವು ಹೈದ್ರಾಬಾದ್ ರೋಡ್ ಕಡೆ ಎತ್ಕೊಬೇಕು. ಎಷ್ಟೋ ಡ್ರೈವರ್ಗಳು ಇಲ್ಲಿ ಹೊಸ್ದಾಗಿ ಬಂದಾಗ ಸ್ಟ್ರೈಟ್ ಹೋಗ್ಬಿಟ್ಟಿರ್ತಾರೆ. ನಮ್ಮ ಡ್ರೈವರ್ ಒಬ್ನು ಹೊಸ್ದಾಗಿ ಇಲ್ಲಿ ಗಾಡಿ ಕೊಟ್ಟಾಗ ಸ್ಟ್ರೈಟ್ ಹೋಗ್ಬಿಟ್ಟಿದ್ನು. ಅದು ಬಟಾಣಿ ತುಂಬಿದಾಗ ಅದೆಲ್ಲ ದೊಡ್ಡ ಕತೆ ಆಗಿ ಮೂರು ಅವರ್ ಲೇಟಾಗಿ ಹೋಗ್ಬಿಟ್ಟಿತ್ತು. ಅದು ಬಿಡಿ, ಇವಾಗ ನಾವು ಇಲ್ಲಿಂದ ರೈಟ್ ಎತ್ಕೊಂಡು ಹೋಗೋಣ. ಆಲ್ಮೋಸ್ಟ್ ಎಲ್ಲರಿಗೂ ಹೇಳೋದೊಂದೇ, ಹೊಸ ರೂಟ್ಗಳಿಗೆ ಬಂದಾಗ ಗೂಗಲ್ ಮ್ಯಾಪ್ ಆನ್ ಇರಲಿ, ಮೇನ್ ಮೇನ್ ರೋಡ್ಗಳು ತೋರಿಸುತ್ತೆ. ಹೊಸ ರೂಟ್ಗಳಿಗೆ ಬಂದಾಗ ನಮಗಂತೂ ಓಡಾಡೋ ಅಭ್ಯಾಸ ಆಗ್ಬಿಟ್ಟೈತೆ, ಇಲ್ಲೇ ರೈಟ್ ಹೊಡಿಬೇಕು ಇಲ್ಲೇ ಲೆಫ್ಟ್ ಹೊಡಿಬೇಕಂತ ಗೊತ್ತು. ಬನ್ನಿ ಇವಾಗ ಈ ಗಾಡಿ ಹೆಂಗೆ ರೈಟ್ ಹೊಡೆಯುತ್ತೋ ನಾವು ಹಂಗೆ ರೈಟ್ ತೊಗೊಂಡು ಹೋಗೋಣ ಸೀದಾ ಹೈದ್ರಾಬಾದ್ ರೋಡ್ ಕಡೆಗೆ. ಫೈನಲಿ ಮಹಾರಾಷ್ಟ್ರ ಬಾರ್ಡ್ರ್ ನಾವು ಪಾಸ್ ಮಾಡಿ ಹೊರಗಡೆ ಹೋಗ್ತಾ ಇದ್ದೀವಿ. ಅಂದರೆ ಎಕ್ಸಿಟ್ ಇದು. ಇಲ್ಲೊಂದು ಓವರ್ಲೋಡ್ ಬಂದಿಲ್ಲ ಅಂದರೆ ಸಾಕು, ಇನ್ನೇನು ಟೆನ್ಷನ್ ಇಲ್ಲ. ಇಲ್ಲಿ ಬಿಟ್ಟರೆ ಆರಾಮಾಗೆ ಸೀದಾ ಹೋಗ್ಬಿಡ್ತೀವಿ ತಲೆನೋವಿಲ್ದಂಗೆ. ರಕಿ, ಏ ರಕಿ, ರಕಿ, ಬಾರ್ಡ್ರ ನಾನು ಕೆಳಗೆ ಹೋಗ್ಬಿಟ್ಟು ಕಾಟ ಹಾಕ್ಸಿದ್ದಾಯ್ತು. ಎಷ್ಟು ಬಂತು ಮಮ್ಮಲ್ಲಿ? ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಬಂದೈತೆ.
ಇಪ್ಪತ್ತಾರು ಐನೂರ ಎಪ್ಪತ್ತು.
ಹೋಗಿ ಎಂಟ್ರಿ ಕೊಟ್ಟು ಬರೋಣ ಬನ್ನಿ. ಏನು ಸಮಸ್ಯೆ ಇಲ್ದಂಗೆ ತೆಲಂಗಾಣ ಎಂಟ್ರಿ ಆದ್ವಿ. ಮಹಾರಾಷ್ಟ್ರ ಬಾರ್ಡ್ರ್ ಅಂತೂ ಇಂತೂ ಪಾಸ್ ಆಗಿದ್ದಾಯ್ತು. ಬನ್ನಿ ಈಗ ತೆಲಂಗಾಣದಲ್ಲಿ ಜರ್ನಿ ಇವತ್ತು ನಮ್ಮದು. ಎಷ್ಟಾಗುತ್ತೋ ಅಷ್ಟು ಹೋಗೋಣ. ನಾನು ನಾಡ್ದು ಬೆಳಗ್ಗೆ ಹೋಗ್ಬೇಕು, ಏನು ಟೆನ್ಷನ್ ಇಲ್ಲ. ಇನ್ನು ಮ್ಯಾಕ್ಸಿಮಮ್ ಇನ್ನೊಂದು ಎಂಟುನೂರು ಕಿಲೋಮೀಟ್ರ್ ಐತೆ ಅನ್ಲೋಡಿಂಗ್ ಪಾಯಿಂಟ್ ಅಷ್ಟೇ. ಆರಾಮಾಗಿ ಹೋಗಿ ಹೈದ್ರಾಬಾದ್ ಹತ್ರ ಎಲ್ಲ ನಾನು ನಿಲ್ಲಿಸ್ಕೊಂಡು ನಾಳೆ ನೈಟ್ ಬಿಡೋಣಂತೆ. ನಾಡ್ದು ಮಧ್ಯಾಹ್ನಕ್ಕೆ ಬರೋಕೆ ಹೇಳಿರೋದು, ಅದೊಂದು ಸಮಸ್ಯೆ, ಏನು ಮಾಡೋಕ್ಕಾಗಲ್ಲ. ಆರಾಮಾಗಿ ಹೋಗೋಣ, ಅರ್ಜೆಂಟ್ ಮಾಡ್ಕೊಳೋದು ಬೇಡ, ಯಾಕಂದ್ರೆ ಟೈಮ್ ಸಿಕ್ಕಾಪಟ್ಟೆ ಐತೆ. ಬನ್ನಿ ಹೋಗೋಣ ಫಸ್ಟ್ ಇಲ್ಲಿಂದ. ಇವಾಗ ಸೀದಾ ಮುಂದೆ ಎಲ್ಲ ನಾವು ಊಟಕ್ಕೆ ಹಾಕ್ಬೇಕು. ಟೈಮು ಒಂಬತ್ತು ಗಂಟೆ, ಹತ್ತು ಗಂಟೆ ಕರೆಕ್ಟಾಗಿ ಊಟಕ್ಕೆ ನಿಲ್ಸೋಣ. ಎಲ್ಲ Telangana R T O check ಪೋಸ್ಟ್ಗಳು ಕೂಡ ಕ್ಲೋಸ್ ಆಗಿದ್ದಾವೆ. ಖುಷಿ ಆದ ವಿಚಾರ. ದುಡ್ಡು ಕೊಟ್ಕೊಂಡು ಬರೋದು ತಪ್ಪುದು ನಮಗೆ ತೆಲಂಗಾಣದಲ್ಲಿ. ನೋಡ್ಬೋದು ಈ ಬಾರ್ಡ್ರಲ್ಲಿ ಒಂದು ಇನ್ನೂರು ಮುನ್ನೂರು ರೂಪಾಯಿ ಎಂಟ್ರಿ ಕೊಟ್ಟು ಬರಬೇಕಿತ್ತು, ಅದು ನಮಗೆ ಇವಾಗ ಇಲ್ಲ. ಅದೊಂದು ಖುಷಿಯಾದ ವಿಚಾರ ಅಂದ್ಕೊಳ್ಳಿ. ಇನ್ನು ಮಹಾರಾಷ್ಟ್ರದ ಒಂದು ಬಾರ್ಡ್ರುಗಳನ್ನು ತೆಗೆದ್ಬಿಟ್ರೆ ನಮಗೆ ಅದರಷ್ಟು ಖುಷಿ ವಿಚಾರ ಇನ್ನೊಂದಿಲ್ಲ. ಮಹಾರಾಷ್ಟ್ರ ಭಾಳ ಹಿಂಸೆ ಆಗ್ತಾಯಿತ್ತು ನಮ್ಗೆ, ಅದೊಂದೇ ಪ್ರಾಬ್ಲಮ್. ಇವಾಗ ಒಂದು ಇನ್ನೂರು ಕಿಲೋಮೀಟರ್ ಸ್ಟ್ರೆಚ್ ಆಯಿತು, ಹಾಗಾಗಿ ಟೈರ್ ಚೆಕ್ ಮಾಡ್ಕೊಂಡು ಹೋಗೋಣ ಅಂತ ಗಾಡಿ ಸೈಡ್ಗೆ ಹಾಕಿದ್ದೀನಿ.
ಏನು ಸಮಸ್ಯೆ ಇಲ್ಲ. ಆ ಕಡೆ ಟೈರ್ಗಳು ನೋಡ್ಕೊಂಡು ಹೋಗ್ಬಿಡೋಣ, ಟೈಮ್ ವೇಸ್ಟ್ ಮಾಡೋಂಗಿಲ್ಲ. ನೈಟ್ ಎಷ್ಟಾಗುತ್ತೋ ಅಷ್ಟು ಹೊಡ್ಕೊಬೇಕು. ಡೇ ಟೈಮ್ ಬಿಸಿಲಿಗೆ ಹೊಡಿಯೋಕ್ಕಾಗಲ್ಲ ಗಾಡಿ, ಹಾಗಾಗಿ ಏನು ಸಮಸ್ಯೆ ಇಲ್ಲ. ಬನ್ನಿ ಇಲ್ಲಿಂದ ಹೊರಡೋಣ ಇವಾಗ ಸೀದಾ ಆದಿಲಾಬಾದೆಲ್ಲ ಪಾಸ್ ಮಾಡಿ ಮುಂದೆಲ್ಲ ಊಟ ಮಾಡ್ಕೊಂಡು ಹೋಗೋಣ. ಸತತವಾಗಿ ಒಂದು ಐದು ಅವರ್ ಗಾಡಿ ಓಡಿಸಿ ಸದ್ಯಕ್ಕೆ ಇಲ್ಲೇ ಸೈಡ್ಗೆ ಹಾಕಿದ್ವಿ. ಒಂದು ಡಾಬಾ ಇದೆ, ಹನ್ನೊಂದು ಗಂಟೆ ಟೈಮು, ಊಟ ಮಾಡ್ಕೊಂಡು ಬರೋಣ ಬನ್ನಿ. ಸೂರ್ಯ ಫ್ಯಾಮಿಲಿ ಡಾಬಾ. ಒಳ್ಳೆ ದಾಲು ರೊಟ್ಟಿ, ಎಷ್ಟು ದಿನ ಆಗಿತ್ತು ಈ ಥರ ದಾಲು ಈ ಥರ ರೊಟ್ಟಿ ತಿಂದು. ಸೇಮ್ ನಮ್ಮ ಮನೇಲಿ ತಿನ್ನಂಗೆ ಆಗ್ಬಿಡ್ತು, ನಮ್ಮೂರ್ ಕಡೆ ತಿನ್ನಂಗೆ ಆಗ್ಬಿಡ್ತು. ಗಾಡಿನ ಇಲ್ಲೇ ನಿಲ್ಲಿಸಿ ಇದೇ ಹೋಟ್ಲಲ್ಲೇ ಹೋಗಿ ಊಟ ಮಾಡ್ಕೊಂಡ್ ಬಂದಿದ್ದು. ಸಖತ್ತಾಗಿತ್ತು ಊಟ ಮಾತ್ರ. ಆಲ್ರೆಡಿ ನಮ್ಮ ಸ್ಟೈಲ್ ಊಟ ಆಲ್ರೆಡಿ ಇದಾಗ್ತಾ ಇತ್ತು ಟೇಸ್ಟು. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ಊಟ ಎಲ್ಲ ಆದಮೇಲೆ ಅಲ್ಲಿಂದ ನಾನ್ ಸ್ಟಾಪಾಗಿ ಗಾಡಿ ಓಡಿಸ್ಕೊಂಡು ಬಂದು ನಮ್ಮ ರಾಕಿನೂ ಸ್ವಲ್ಪ ಓಡಿಸ್ಕೊಟ್ಟ, ಒಬ್ಬನಿಗೆ ಓಡ್ಸೋಕ್ಕಾಗಲಿಲ್ಲ. ಬೆಳಗ್ಗೆ ಟೈಮ್ ಬಂದು ಆರು ಗಂಟೆ, ಇಲ್ಲೇ ಡಾಬಾ ಹತ್ರ ಹಾಕಿದ್ವಿ ವಾಶ್ರೂಮ್ಗೆ ಹೋಗೋಕ್ಕೆ. ನಾನ್ ಸ್ಟಾಪಾಗಿ ಬಂದ್ವಿ, ಹೈದ್ರಾಬಾದ್ ರೀಚ್ ಆಗಿದ್ದೀವಿ. ಇನ್ನು ತಿರುಪತಿ ಹೋಗ್ಬೇಕು, ನಾಳೆವರೆಗೂ ಟೈಮ್ ಐತೆ, ಆರಾಮಾಗಿ ಹೋಗೋಣ ಅಂತ ಇಲ್ಲೇ ಸೈಡ್ಗೆ ಹಾಕಿದ್ವಿ. ಇಲ್ಲೇ ವಾಶ್ರೂಮ್ಸ್ ಎಲ್ಲ ಇತ್ತು. ನಮ್ಮ ದಿನನಿತ್ಯದ ಕರ್ಮಗಳೆಲ್ಲ ಮುಗಿಸ್ಕೊಂಡು ಬಂದ್ವಿ. ಇವಾಗ ಇಲ್ಲಿಂದ ಹೊರಡಬೇಕು, ಹೋಗೋಣ ಬನ್ನಿ ಇಲ್ಲಿಂದ ಆರಾಮಾಗಿ. ಇಲ್ಲಿ ಬಿಟ್ರೆ ಇನ್ನೊಂದು ಎರಡು ಅವರ್ ಬೈಪಾಸ್ ಪಾಸ್ ಮಾಡ್ತೀವಿ. ಹಾಂ ಭಯ್ಯ, ಟೀಕೆ ಫಿರ್ ಮಿಲೆಂಗೆ, ಬಾಯ್ ಬಾಯ್. ಅಣ್ಣನ ಗಾಡಿ ನೋಡ್ರಿ ಎಷ್ಟು ದೊಡ್ಡದು, ತರ್ಟಿ ಟೂ ಫೀಟ್. ಬಟ್ಟೆ ಗಂಟು ಲೋಡ್ ಮಾಡಿದ್ರಂತ ಅವಾಗಲೇ ಸಿಕ್ಕಿದ್ರು. ಹಂಗೆ ಬಂದ್ಬಿಟ್ಟು ಡೀಸೆಲ್ ಕಮ್ಮಿ ಇತ್ತಲ್ಲ, ಇಲ್ಲೇ ಎಚ್ ಪಿ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ತಾ ಇದೀವಿ. ನಾನೊಂದು ಐದು ಕಿಲೋಮೀಟ್ರ್ ಹೋದ್ರೆ ಬೈಪಾಸ್ ಹತ್ಬಿಡ್ತೀವಿ. ರಿಂಗ್ ರೋಡ್ ಹತ್ತಿದ್ರೆ ಟೆನ್ಷನ್ ಇಲ್ಲ ಟ್ರಾಫಿಕ್ದು, ಇಲ್ಲೇ ಸ್ವಲ್ಪ ಟ್ರಾಫಿಕ್ಕು. ಬನ್ನಿ ಹೋಗಿ ರಿಂಗ್ ರೋಡ್ ಹತ್ಕೊಳ್ಳೋಣ ಹೈದ್ರಾಬಾದು. ಫೈನಲಿ ಹೈದ್ರಾಬಾದ್ನ ನೆಹರು ರಿಂಗ್ ರೋಡ್ಗೆ ಬಂದಿದ್ದಾಯ್ತು. ಇವಾಗ ಇಲ್ಲೇ ಹೋಗಿ ಒಂದು ಟೀ ಕುಡ್ಕೊಂಡ್ ಬಂದ್ವಿ. ಬೆಳಗ್ಗೆ ಎದ್ದ ತಕ್ಷಣ ಟೀ ಕುಡ್ದ ಅಭ್ಯಾಸ, ಬ್ಯಾಕ್ ಸೈಡ್ ಎಲ್ಲೂ ಸಿಗ್ಲಿಲ್ಲ, ಇಲ್ಲೇ ಹೋಗಿ ಕುಡ್ಕೊಂಡ್ ಬಂದ್ವಿ. ಬನ್ನಿ ಇವಾಗ ನಮ್ಮ ಹೈದ್ರಾಬಾದ್ ರಿಂಗ್ ರೋಡ್ ಹತ್ಕೊಂಡು ಬೆಂಗಳೂರು ರೋಡ್ ಎಕ್ಸಿಟ್ ತಗೊಂಡು ಆರಾಮಾಗಿ ಹೋಗೋಣ. ಎಕ್ಸಿಟ್ ನಂಬರ್ ಎಷ್ಟನ್ನೋದೇ ಮರ್ತೋಗ್ಬಿಟ್ಟೈತಿ ರೋಡಕ್ಕೆ ಬಂದು, ಬಟ್ ಗೊತ್ತಾಗುತ್ತೆ ಹತ್ರ ಹೋಗ್ತಾ ಹೋಗ್ತಾ. ಇಲ್ಲೇ ಬೋರ್ಡ್ ಹಾಕಿರ್ತಾರೆ, ನೋಡೋಣ ಬನ್ನಿ. ಎಕ್ಸಿಟ್ ನಂಬರ್ ಬಂದು ಹದಿನಾರು, ಎಕ್ಸಿಟ್ ಹದಿನಾರರಲ್ಲಿ ಎಕ್ಸಿಟ್ ಆಗಿ ಬೆಂಗಳೂರು ಕಡೆ ಹೋಗ್ಬೇಕು. ಲೆಫ್ಟ್ ತೊಗೊಬೇಕು, ಇಲ್ಲಿ ಸ್ಟ್ರೈಟ್ ಹೋದ್ರೆ ಹೈದ್ರಾಬಾದ್ ಸಿಟಿ ಒಳಗೆ ಹೋಗ್ಬಿಡ್ತೀವಿ. ಆ್ಯಕ್ಚುಲಿ ಹೈದ್ರಾಬಾದ್ ರಿಂಗ್ ರೋಡಲ್ಲಿ ನಾವು ಪ್ರತಿ ಸರಿ ಆ ಕಡೆಯಿಂದ ಬರ್ತಾ ಇದ್ವಿ. ಯಾವುದೋ ಒಂದು ಫೋನ್ ಕಾಲ್ ಬಂತು, ನಮ್ಮ ಗಾಡಿ ಒಂದು ಬ್ರೇಕ್ ಡೌನ್ ಆಗೈತೆ. ಆ ಟೆನ್ಷನ್ಗೆ ಗಾಡಿ ನಾನು ಯಾವ ಕಡೆಗೆ ತಿರುಗಿಸಿದ್ನೋ ನನಗೆ ಗೊತ್ತಿಲ್ಲ. ರೌಂಡ್ ಹಾಕೊಂಬಂದು ಇನ್ನೊಂದು ಹದಿನೈದು ಕಿಲೋಮೀಟರ್ ಜಾಸ್ತಿ ಆಗಂಗೆ ಬೆಂಗಳೂರು ಕಡೆ ಎಕ್ಸಿಟ್ ತೊಗೊಬೇಕು. ರಿಂಗ್ ರೋಡು ಆ ಕಡೆಯಿಂದ ಬಂದು ಇಲ್ಲಿ ಎಕ್ಸಿಟ್ ತೊಗೊಂಡು ಹಿಂಗೆ ಹೋಗ್ಬೇಕಿತ್ತು. ಇವಾಗ ಒಂದು ರೌಂಡ್ ಎಕ್ಸ್ಟ್ರಾ ಹಾಕೊಂಡ್ ಬಂದಿದ್ದೀನಿ. ಈಗ ಫಾರ್ ಎಕ್ಸಾಂಪಲ್ ಬೆಂಗಳೂರು ಹೇಳ್ಬೇಕಂದ್ರೆ ನೆಲಮಂಗ್ಲದಿಂದ ನಾವು ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗೋಕ್ಕೆ ಹಿಂಗೆ Bannerghatta road, Magadi road, NICE road ಮುಖಾಂತರ ಹೋಗೋ ಬದಲು ಸುತ್ತ ಹಾಕ್ಕೊಂಡು ಹೊಸಕೋಟೆ ಮೇಲೆ ಬಂದಂಗೆ ಆಗೈತೆ ನಮ್ಮ ಪರಿಸ್ಥಿತಿ. ಬನ್ನಿ ಈಗ ಬೆಂಗಳೂರು ಕಡೆ ಎಕ್ಸಿಟ್ ತಗೊಂಡು ಸೀದಾ ಹೋಗುವ. ನಮ್ದು ಏಟ್ ಜೀರೋ ಡಬಲ್ ಫೈವ್ ಗಾಡಿದು ಸ್ವಲ್ಪ ಬ್ರೇಕ್ ಡೌನ್ ಆಗ್ಬಿಟ್ಟಿದೆ, ಅಂದ್ರೆ ಕ್ಲಚ್ ಲೋಡಿಂಗ್ ಹೋಗೈತಂತೆ, ಹೈವೇಲ್ ಗಾಡಿ ನಿಂತ್ಕೊಂಡೈತೆ.
ಮತ್ತೆ ಇನ್ನೊಂದೇನ್ ಸಮಸ್ಯೆ ಅಂದ್ರೆ ಅದ್ರಲ್ಲಿ ಲೋಡ್ ಮಾಡಿರೋದು ಬಂದು ಈರುಳ್ಳಿ. ಹಂಗಾಗಿ ನೈಟ್ ಇಂದ ಫುಲ್ ಟೆನ್ಷನ್, ಒಬ್ರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಶೋರೂಮ್ ಅವರು. ಭಾರತ್ ಬೆಂಜ್ ಒಳ್ಳೆ ಗಾಡಿ, ಒಳ್ಳೆ ಶೋರೂಮು, ಸರ್ವಿಸ್ ಸೂಪರ್ ಆಗಿರುತ್ತೆ ಅಂತ ತಗೊಂತೀವಿ. ಟ್ರೈಡೆಂಟ್ ಓಕೆ, ಸೂಪರ್ ಸರ್ವಿಸ್ ಕೊಡ್ತಾರೆ. ಆರ್ ಎನ್ ಎಸ್ ಅವರು ಅಂತೂ ದರಿದ್ರ ಅನ್ಕೊಳ್ಳಿ. ಆರ್ ಎನ್ ಎಸ್ ಮೋಟರ್ಸ್ ಏನಾಯ್ತು, ಬೆಂಜ್ ಸರ್ವಿಸ್ ಸೆಂಟರ್ಗಳು ಒಟ್ಟು ದರಿದ್ರ ನನ್ನ ಮಕ್ಕಳು, ಸರ್ವಿಸೇ ಕೊಡಲ್ಲ. ರಾತ್ರಿಯಿಂದ ಫೋನ್ ಮಾಡು, ರೆಸ್ಪಾನ್ಸ್ ಮಾಡಿಲ್ಲ ಇನ್ನು. ಇವತ್ತು ಸಂಡೇ ಆಗಿರೋದ್ರಿಂದ ಹೆವಿ ಟ್ರಾಫಿಕ್ ಐತೆ ಈ ರೋಡಲ್ಲಂತೂ. ಹೈದರಾಬಾದ್ ಬೆಂಗಳೂರು ರೋಡಲ್ಲಂತೂ ಸಂಡೇ ಹೊತ್ತು ಗಾಡಿ ಓಡ್ಸೋಕ್ಕಾಗಲ್ಲ, ಅಷ್ಟೊಂದು ಟ್ರಾಫಿಕ್ ಇರ್ತದೆ. ಏನ್ ಮಾಡ್ತೀರಾ ನೋಡಿ, ಇಲ್ಲಿ ಜಾಮೆ ಆಗ್ಬಿಟ್ಟೈತೆ ಮುಂದೆ, ಏನು ಮಾಡೋಕ್ಕಾಗಲ್ಲ. ಆರಾಮಾಗಿ ನಿಧಾನಕ್ಕೆ ಹೋಗೋಣ. ಹೋಗೆಲ್ಲ ಫಸ್ಟ್ ಟಿಫನ್ಗೆ ಹಾಕ್ಬೇಕು. ಮಮ್ಮ, ಒಂದು ವಾರ ಆದ್ಮೇಲೆ ದೋಸೆ ತಿಂತಾ ಇದೀವಿ. ವಾರ ಹದಿನೈದು ಇಪ್ಪತ್ತು ದಿನ ಆದ್ಮೇಲೆ, ಇಪ್ಪತ್ತು ದಿವಸದ ಮೇಲೆ ಆಯ್ತು ದೋಸೆ ತಿಂದು.
ಹಾ, ಇಪ್ಪತ್ತು ದಿವಸ ಆಯ್ತು.
ಇವತ್ತು ಖುಷಿ ಆಗ್ಬಿಟ್ಟೈತೆ ದೋಸೆ ತಿಂತೀವಿ ಅಂತ. ಬನ್ನಿ ಎಲ್ಲ ಫಸ್ಟ್ ಹೋಟ್ಲ್ ನೋಡಿ ಸೈಡ್ಗೆ ಹಾಕೋಣ. ಎದ್ದಳ್ಳಿ ಅಂತ ಕಾಯ್ತಿದ್ದೆ, ನಮ್ಮ ಹುಲಿ ಎದ್ದೈತಿ ಇವಾಗ. ಏನ್ರಿ,
Morning morning
good morning sir ಅನ್ಬೇಕು ನೀವು ಎದ್ದ ತಕ್ಷಣ.
morning morning.
English ಅವ್ರು ಹೇಳ್ದಾಗ ಮಾರ್ನಿಂಗ್ ಅನ್ಬಾರ್ದು.
ದುಡ್ಡೆಲ್ಲ ಇಲ್ಲ, ದುಡ್ಡೆಲ್ಲ ಹೋಗಿದೆ.
ಗುಡ್ ಎಲ್ಲ ಇಲ್ಲ, ಓನ್ಲಿ ಮಾರ್ನಿಂಗ್. ನಮ್ ಜೀವನದಲ್ಲಿ ಸದ್ಯಕ್ಕೆ ನಡೆಸಿರೋ ನಡೀತಿರೋ ಪರಿಸ್ಥಿತಿ ಗುಡ್ ಎಲ್ಲ ಇಲ್ಲ, ಕರೆಕ್ಟ್ ಮಾರ್ನಿಂಗ್ ಒಂದೇ. ಗುಡ್ ಮಾರ್ನಿಂಗ್ ಅನ್ಬಾರ್ದು, ಮಾರ್ನಿಂಗ್ ಅನ್ಬೇಕಷ್ಟೆ. ಶಾದ್ ನಗರ್ ಎಲ್ಲ ಪಾಸ್ ಮಾಡಿ ಗಾಡಿನ ಇಲ್ಲೇ ಒಂದು ಡಾಬ್ದ ಹತ್ರ ಸೈಡ್ಗೆ ಹಾಕಿದೀವಿ. ಲೆಫ್ಟ್ ಸೈಡಲ್ಲಿ ಅಲ್ಲಿ ಹೋಟ್ಲಿತ್ತು, ಅಲ್ಲೇ ಊಟ ಮಾಡ್ಕೊಂಡ್ ಹಂಗೆ ಶಾದ್ ನಗರ್ ಎಲ್ಲ ಪಾಸ್ ಮಾಡ್ಬಿಟ್ಟು ಗಾಡಿನ ಸದ್ಯಕ್ಕೆ ಇಲ್ಲೇ ಸೈಡ್ಗೆ ಹಾಕಿದೀವಿ. ಈ ಡಾಬಾದ ಹತ್ರ ನೋಡ್ಬೋದು, ಬ್ಯಾಕ್ ಸೈಡು ಹೋಟ್ಲ್ ಐತೆ ಅಲ್ಲಿ, ಅಲ್ಲೇ ಹೋಗಿ ಟಿಫನ್ ಮಾಡ್ಕೊಂಡ್ ಬರೋಣ ಅಂತ ಇಲ್ಲೇ ಸೈಡ್ಗೆ ಹಾಕಿದೀವಿ. ಟಿಫನ್ ಮಾಡ್ಕೊಂಬಂದು ಮತ್ತೆ ಸಿಗ್ತೀವಿ. ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ಬಿಡೋಣ, ಮತ್ತೆ ನೆಕ್ಸ್ಟ್ ವ್ಲಾಗ್ ಇಲ್ಲಿಂದ ಕಂಟಿನ್ಯೂ ಆಗುತ್ತೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸದಾಗಿ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಎಲ್ರಿಗೂ ಬಾಯ್, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.